ನಂಬ್ಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ನಿಮ್ಮ ಯುವ ನಾಯಕ ಸಂದೀಪ್ ರೆಡ್ಡಿ ಅವರಿಗೆ ಅದು ಬರ್ಬೇಕಂಗೆ. ನೆಕ್ಸ್ಟ್ ಇನ್ನ ಒಂದ್ 4 ಕಾರ ಹಾಕ್ಬೇಕು ನಾವೆಲ್ಲ ಗೆದ್ದ ಮೇಲೆ. ಡಾಕ್ಟರ್ ಮಂಜುನಾಥ್ ಅವ್ರಿಗೆ, ಸಂದೀಪ್ ರೆಡ್ಡಿ ಅವ್ರಿಗೆ, ಆತ್ಮೀಯ ಎಲ್ಲ Chikkaballapura ಕ್ಷೇತ್ರದ ನಾಗರಿಕ ಬಂಧುಗಳೇ, ನಿಧಾನ ನಿಧಾನ ನಿಧಾನ, ಆಪಲ್ ಚೆನ್ನಾಗಿದೆ ಚೆನ್ನಾಗಿದೆ, ನಿಧಾನ ತಗೊಳ್ರಿ, ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತೈತೆ, ಕಿತ್ಲಾಡ್ಬೇಡ್ರಿ. ನೋಡೋಣ, ಇದೇ ರೀತಿ ಕಿತ್ಲಾಡ್ಕೊಂಡು ಓಟ್ ಹಾಕ್ಬೇಕು ನಾವೆಲ್ಲ ಕೂಡ ಬಿಜೆಪಿಗೆ. ಜ್ಞಾಪಕ ಇರ್ಲಿ. ಊನಣ್ಣ ಸಂದೀಪ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ಏನ್ ಇವತ್ತು ಬೃಹತ್ ಸೇಬಿನ ಹಾರ ಹಾಕ್ತಾ ಇದ್ದಾರೆ ಅಂದ್ರೆ, ಇವತ್ತು ವಿಶೇಷವಾಗಿ Chikkaballapura ಕ್ಷೇತ್ರದಲ್ಲಿ ಅದ್ದೂರಿ ಸ್ವಾಗತವನ್ನ Chikkaballapura ನಗರದಲ್ಲಿ ಏನ್ ಹಮ್ಮಿಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ನಿಮ್ಮ ಯುವ ನಾಯಕ ಸಂದೀಪ್ ರೆಡ್ಡಿ ಅವರಿಗೆ ಅದು ಬರ್ಬೇಕಂಗೆ. ನೆಕ್ಸ್ಟ್ ಇನ್ನ ಒಂದ್ 4 ಕಾರ ಹಾಕ್ಬೇಕು ನಾವೆಲ್ಲ ಗೆದ್ದ ಮೇಲೆ. ಡಾಕ್ಟರ್ ಮಂಜುನಾಥ್ ಅವ್ರಿಗೆ, ಸಂದೀಪ್ ರೆಡ್ಡಿ ಅವ್ರಿಗೆ, ಆತ್ಮೀಯ ಎಲ್ಲ Chikkaballapura ಕ್ಷೇತ್ರದ ನಾಗರಿಕ ಬಂಧುಗಳೇ.